ಏನಿವತ್ತು ಅಪ್ರಾಪ್ತೆ ಬಾಲಕಿಯ ಮೇಲೆ ಒಂದು ಅತ್ಯಾಚಾರ ಆಗಿದೆ, ಅದನ್ನು ನಾವು ಖಂಡಿಸಿ ಇವತ್ತು ಒಂದು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಕಾನೂನಿನ ಸುವ್ಯವಸ್ಥೆ ಹೇಗೆ ಹದಗೆಟ್ಟಿದೆ ಅನ್ನೋದನ್ನು ತಮ್ಮೆಲ್ಲರಿಗೂ ತಿಳಿದಿದೆ. ಸೊ ಈಗಾಗಲೇ ಸರಣಿ ಕೊಲೆಗಳು ಮೈಸೂರಿನಲ್ಲಿ ನಮ್ಮೆಲ್ಲರನ್ನು ಎದೆ ನಡುಗಿಸುವ ನಿಟ್ಟಿನಲ್ಲಿ ಇವತ್ತು ಆಗ್ತಾ ಇದೆ. ಕಾನೂನಿನ ಸುವ್ಯವಸ್ಥೆ ಏನಾಗಿದೆ ಮೈಸೂರಿನಲ್ಲಿ? ನಮಗೆ ನಿಜವಾಗ್ಲೂ ರಾಜಾರೋಷವಾಗಿ ಓಡಾಡುವಂಥ ಸ್ಥಿತಿ ಇದೆಯಾ ನಮಗೆ? ಇವರು ಕಾನೂನಿನ ಸುವ್ಯವಸ್ಥೆನ ಎಲ್ಲಿಗೆ ತಂದು ನಿಲ್ಲಿಸಿದ್ದಾರೆ? ಸರಣಿ ಕೊಲೆಗಳಾಗ್ತಾ ಇದ್ರು ಪೊಲೀಸ್ನವರು ಏನ್ ಮಾಡ್ತಾ ಇದ್ದಾರೆ? ಮಹಿಳೆ, ಹೆಣ್ಣು ಮಗಳು ಯಾವುದೋ ಊರಿಂದ ನಮ್ಮ ಮೈಸೂರಿನಲ್ಲಿ ರಕ್ಷಣೆ ಇದೆ ಅಂತೇಳಿ ಒಂದು ದಸರಾದ ಒಂದು ಕಾರ್ಯಕ್ರಮಕ್ಕೆ ಒಂದು ಬಲೂನ್ ಮಾರ್ಲಿಕ್ಕೆ ಬಂದಿರತಕ್ಕಂಥ ಒಂದು ಅಪ್ರಾಪ್ತ ಬಾಲಕಿ ಮೇಲೆ ಒಂದು ಅತ್ಯಾಚಾರವನ್ನು ನಡೆದಿದೆ ಅಂತ ಹೇಳಿದ್ರೆ ನಮ್ಮ ಪೊಲೀಸ್ನವರು ಏನ್ ಮಾಡ್ತಾ ಇದ್ದಾರೆ? ನಾಚಿಕೆ ಆಗ್ಬೇಕು ಇವರಿಗೆ, ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಗೃಹ ಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ? ಮನೇಲಿ ಕೂತ್ಕೊಂಡು ಎಲ್ಲರಿಗೂ ಉಪದೇಶ ಮಾಡ್ತಾ ಇದ್ದಾರೆ. ನಾಗಲಕ್ಷ್ಮಿ ಚೌಧರಿ ಅವ್ರು ಏನ್ ಮಾಡ್ತಾ ಇದ್ದಾರೆ? ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಅವರು ಮಹಿಳೆಯರಿಗೆ ಎಲ್ಲಿ ರಕ್ಷಣೆ ಕೊಡ್ತಾ ಇದ್ದಾರೆ? ಮಹಿಳೆಯರನ್ನ ಇವರು ಒಂದು ಎಲ್ಲಾ ಕಡೆನೂ ಇವರು ಬರೀ ಸಾಮಾಜಿಕ ಜಾಲತಾಣದಲ್ಲಿ ಅಷ್ಟೇ ಫೇಮಸ್ ಆಗಿದ್ದಾರೆ ಇವರು. ಯಾವ ಮಹಿಳೆಯರಿಗೆ ಒಂದು ರಕ್ಷಣೆ ಇಲ್ಲದಂತಾಗಿದೆ. ದಯಮಾಡಿ ನಾನು ಈ ಮೂಲಕ ಕೇಳ್ಕೊಳ್ಳೋದೇನಂದ್ರೆ, ಇವಾಗ ಏನು ಅವರು ಆರೋಪಿನ ನಾವು ಅರೆಸ್ಟ್ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ, ನಮಗೆ ಅದರಲ್ಲಿ ವಿಶ್ವಾಸ ಇಲ್ಲ. ಯಾಕೆ ಅಂತಂದ್ರೆ ಈಗಾಗಲೇ ತಮ್ಗೆ ಗೊತ್ತಿದೆ, ಕಳೆದ ಒಂದೆರಡು ವರ್ಷದ ಹಿಂದೆ ಪಿರಿಯಾಪಟ್ಟಣದಲ್ಲಿ ಯಾವುದೋ ಕೇಸಿಗೆ ಯಾವುದೋ ಆರೋಪಿನ ಅರೆಸ್ಟ್ ಮಾಡಿ, ಅವ್ರಿಗೆ ಆರೋಪಿನೇ ಅಲ್ಲ, ಅವ್ರನ್ನ ಅರೆಸ್ಟ್ ಮಾಡಿ ಕಾನೂನು ಅವರಿಗೆ ಶಿಕ್ಷೆ ಕೊಡ್ತು. ಅದೇ ರೀತಿ ಈಗಲೂ ಕೂಡ ಆಗಿರಬಾರ್ದು ಅಂತ ಏನು ನಮಗೆ ಗ್ಯಾರಂಟಿ ಇಲ್ಲ. ಕೂಲಂಕುಷವಾಗಿ ತನಿಖೆ ಆಗಬೇಕು. ನಾವು ಅಲ್ಲಿವರೆಗೂ ಬಿಡಲ್ಲ, ಈ ಹೋರಾಟ ನಡೆಯುತ್ತೆ. ನಾವು ಕಮಿಷನರ್ಗೂ ಕೂಡ ಮನವಿ ಕೊಡೋರು ಇದೀವಿ.
ಅಂದ್ರೆ ಸಿಕ್ಕಿರೋ ಆರೋಪಿ ಆರೋಪಿನೆಲ್ಲ ಅಂತ ಹೇಳ್ತಾ ಇದ್ದೀರಾ?
ಖಂಡಿತ ಆರೋಪಿ ಆಗಿದ್ರೆ.